ಮೇಷರಾಶಿಯವರು ಸ್ನೇಹಿತರಿಗೆ, ಬಂಧುಗಳಿಗೆ, ಆತ್ಮೀಯರಿಗೆ ಉತ್ತಮವಾದಂತಹ ಭೋಜನವನ್ನು ಮಾಡಿಸಬೇಕು, ಅವರಿಗೆ ಒಂದು ರೀತಿಯಲ್ಲಿ ಅನ್ನದಾನವನ್ನು ಮಾಡಬೇಕು ಅನ್ನುವಂತಹ ಯೋಚನೆಗಳು, ಸಂಕಲ್ಪಗಳು ನಿಮ್ಮ ಮನಸ್ಸಿಗೆ ಬರುವಂಥದ್ದಾಗತ್ತೆ. ಆ ರೀತಿಯ ಉತ್ತಮವಾದಂತಹ ಒಂದು ಆಸೆಯನ್ನು ಹೊಂದಿರತಕ್ಕಂತಹದ್ದು ಬಹಳ ಒಳ್ಳೆಯದಾಗತ್ತೆ. ಅದಕ್ಕೆ ಪೂರಕವಾಗಿ ಏನೋ ಧಾರ್ಮಿಕ ಕಾರ್ಯಗಳನ್ನು ಮಾಡಿ ಅನ್ನದಾನವನ್ನು ಮಾಡಬೇಕು ಅಂತಕ್ಕಂತಹದ್ದು ಕೂಡ ಚರ್ಚೆಗೆ ಬರುತ್ತೆ. ಅಂದರೆ ಯಾವುದೋ ಒಂದು ಪೂಜೆ, ಹೋಮ ಅಥವಾ ಇನ್ಯಾವುದೋ ಭಗವತ್ ಕೈಂಕರ್ಯ, ದೇವತಾರಾಧನೆ ಇತ್ಯಾದಿಗಳನ್ನು ಮಾಡುವಂತಹ ಒಂದು ಆಲೋಚನೆ, ಚರ್ಚೆ ಮುನ್ನೆಲೆಗೆ ಬರ್ತಕ್ಕಂಥದ್ದಾಗತ್ತೆ. ಮಾನಸಿಕವಾದಂತಹ ಸಂತೋಷಕ್ಕೆ ಬೆಲೆಯನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಮನಸ್ಸಿನಲ್ಲಿ ಎಷ್ಟು ಆನಂದ ಆಗ್ತಾ ಇದೆ ಅನ್ನುವಂಥದ್ದನ್ನು ಹೇಗೆ ಅದನ್ನು ಅಳತೆ ಮಾಡೋದು? ಅದಕ್ಕೆ ಯಾವುದೇ ರೀತಿಯ ಅಳತೆಗೋಲಿಲ್ಲ ಅಂತಕ್ಕಂತಹದ್ದು. ಅಷ್ಟು ಸಂತೋಷ ಯಾವಾಗಲೂ ನಮಗಿರಬೇಕು. ನಾವು ಬಹಳ ಖುಷಿಯಿಂದ ಬೇರೆಯವರಿಗೋಸ್ಕರ ಮಾಡ್ತಕ್ಕಂತಹ ಕೆಲಸದಲ್ಲಿ ಮನಸ್ತೃಪ್ತಿಯನ್ನು ಹೊಂದಾಗ ಆ ರೀತಿಯ ಆನಂದ ಮನಸ್ಸಿನಲ್ಲಿ ಆಗ್ತಕ್ಕಂತಹದ್ದು. ಆಹಾರದ ಅಗತ್ಯತೆ ಇರ್ತಕ್ಕಂಥವರಿಗೆ ಅನ್ನದಾನವನ್ನು ಮಾಡಿ ಅನ್ನುವಂಥದ್ದು ಕಿವಿ ಮಾತು. ಯಾರು ಹಸಿವಿನಿಂದ ಬಳಲ್ತಾ ಇದ್ದಾರೋ, ಯಾರಿಗೆ ಆಹಾರದ, ಅನ್ನದ, ಊಟದ ಅಗತ್ಯತೆ ಇದೆಯೋ ಅಂಥವರಿಗೆ ಒಂದಷ್ಟು ನಿಮ್ಮ ಕೈಲಾದ ಅನ್ನದಾನವನ್ನು ಮಾಡಿ, ಅವರಿಗೆ ಶಾಶ್ವತವಾದಂತಹ ನಿಧಿಯನ್ನು ಮಾಡಿ ಅನ್ನುವಂಥದ್ದು. ಜೊತೆಗೆ ಮನೆಯಲ್ಲಿ ಕುಟುಂಬದವರ ಹಿತಕ್ಕೋಸ್ಕರವಾಗಿ ಯಾವುದೋ ಭಗವಂತನ ಆರಾಧನೆ, ಭಗವತ್ ಸೇವೆ ಇದು ನಡೀತಕ್ಕಂತಹ ಸೂಚನೆಗಳು ಕೂಡ ಇರುವಂಥದ್ದಾಗತ್ತೆ. ಸಗಟು ವ್ಯಾಪಾರಿಗಳಿಗೆ ಲಾಭವಾಗ್ತಕ್ಕಂತಹ ದಿವಸ. ಅಂದರೆ ತಮ್ಮ ವ್ಯಾಪಾರದಲ್ಲಿ ಇಲ್ಲಿಯವರೆಗಿದ್ದಂತಹ ಕ್ರಮ ಬೇರೆ, ಅಥವಾ ಅದು ಬದಲಾಗಿ ಇನ್ನೊಂದಷ್ಟು ಮತ್ತೊಂದಷ್ಟು ಲಾಭಕ್ಕೆ ಅದು ದಾರಿಯಾಗ್ತಕ್ಕಂತಹ ಒಂದು ವಿಚಾರ ನಿಮ್ಮಲ್ಲಿ ಬರುವಂತಹದ್ದು. ಅನ್ನಪೂರ್ಣೇಶ್ವರಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಎಂಬತಕ್ಕಂತಹ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ವೃಷಭ ರಾಶಿ ಮಕ್ಕಳ ವಿದ್ಯಾಭ್ಯಾಸ, ಅವರ ಬೇರೆ ಬೇರೆ ಚಟುವಟಿಕೆಗಳು ಇತ್ಯಾದಿಗಳಿಗೆ ಹಣವನ್ನು ಒದಗಿಸ್ತಕ್ಕಂಥದ್ದು ನಿಮಗೆ ಸವಾಲಾಗಬಹುದು ಅನ್ನುವಂಥದ್ದು. ಇಲ್ಲಿ ಅನಗತ್ಯವಾದಂತಹ ವೆಚ್ಚಗಳಿಗೆ ಕಡಿವಾಣವನ್ನು ಹಾಕಲೇಬೇಕಾದಂಥದ್ದಿದೆ. ವೃತ್ತಿಗೆ ಅಥವಾ ನೌಕರಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಆಲೋಚನೆಗಳು ಬರಬಹುದು. ವೃತ್ತಿಯನ್ನು ಬದಲಾಯಿಸಬೇಕು, ನೌಕರಿ ಬೇಡವೇ ಬೇಡ, ಬಿಟ್ಟುಬಿಡಬೇಕು, ಈ ರೀತಿಯ ಆಲೋಚನೆಗಳು ಮನಸ್ಸಿಗೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ದಿನದ ಕೊನೆಯಲ್ಲಿ ಸಾಲವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬರಬಹುದು, ಅಥವಾ ಬೇರೆಯವರ ಹತ್ರ ಹಣವನ್ನು ಕೇಳಿ ಪಡೆಯಬೇಕಾದಂತಹ ಪರಿಸ್ಥಿತಿ, ಸಂದರ್ಭಗಳು ಒದಗಿ ಬರಬಹುದು ಅಂತ ಅರ್ಥ. ಸ್ವಲ್ಪ ಮನಸ್ಸಿಗೆ ಸಮಾಧಾನ ಸಿಕ್ಕುವಂತಹ ದಿವಸ ಇದಾಗಿರುವಂತಹದ್ದು. ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ನಿಷ್ಠುರವಾಗ್ತಕ್ಕಂತಹ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಚರ್ಚೆಗಳು, ವಿಚಾರಗಳು ಆ ಪರಿಸ್ಥಿತಿಯನ್ನು ತಂದು ಒಡ್ಡುತ್ತೆ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕು. ವಿಶೇಷವಾಗಿ ಮಾತುಗಳನ್ನು ಆಡುವಾಗ ಮಾತು ಯಾವುದೇ ಕಾರಣಕ್ಕೂ ನಿಷ್ಠುರಕ್ಕಾಗಲಿ, ಬೇರೆಯವರಿಗೆ ಅಪಮಾನವನ್ನು ಮಾಡೋದಕ್ಕಾಗಲಿ, ಅಥವಾ ಬೇರೆಯವರ ತೇಜೋಧೆಯನ್ನು ಮಾಡುವಂಥದ್ದಾಗಲಿ, ಇದು ಯಾವ ಉದ್ದೇಶವನ್ನು ಹೊಂದಿಲ್ಲದೇ ಇದ್ದರೆ ಅಲ್ಲಿ ಯಾವ ತೊಂದರೆಯೂ ಕೂಡ ಇಲ್ಲದೇ ಇರತಕ್ಕಂಥದ್ದು. ಕುಬೇರ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ ಈ ದಿವಸ ತುಂಬ ತಾಳ್ಮೆಯಿಂದ ಇದ್ದರೆ ಒಳ್ಳೆಯದು. ಎಲ್ಲ ವಿಚಾರಗಳಲ್ಲೂ ಕೂಡ ತಾಳ್ಮೆ ಎನ್ನುವಂಥದ್ದು ಕೆಲಸ ಮಾಡಿದರೆ ನಿಮಗೆ ಯಾವ ಆಪತ್ತೂ ಇಲ್ಲ, ಯಾವ ತೊಂದರೆಯೂ ಇಲ್ಲ ಅಂತ ಹೇಳಿ ಹೇಳಬೇಕು. ಸನ್ನಿವೇಶಗಳು, ಆಮೇಲೆ ಸಂದರ್ಭಗಳು, ಮತ್ತು ಆತ್ಮೀಯರಲ್ಲಾಗಲಿ ಸಂಬಂಧಿಕರಾಗಲಿ ಯಾವ ಯಾವ ಕ್ಷಣಕ್ಕೆ ಯಾವ ರೀತಿಯಲ್ಲಿ ಬದಲಾಗತ್ತೆ ಅಂತ ಹೇಳಿ ನಿರೀಕ್ಷೆ ಮಾಡೋದು ಕಷ್ಟ ಸಾಧ್ಯವಾಗುವಂತಹ ದಿವಸ ಇದು. ಈ ದಿವಸ ಸ್ತ್ರೀಯರಿಗೆ, ಮಾತೆಯರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು, ಜಾಗ್ರತೆಯನ್ನು ವಹಿಸಿ. ವ್ಯಾವಹಾರಿಕವಾದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಬಂಧುತ್ವ ಕೆಟ್ಟು ಹೋಗುವಂತಹದ್ದಿರುತ್ತೆ. ದುಡ್ಡನ್ನು ಕೇಳ್ತಾರೆ ಬಂಧುಗಳಲ್ಲಿ, ನಿಮಗೆ ಕೊಡುವ ಮನಸ್ಸಿರುತ್ತೋ ಇಲ್ಲವೋ ಗೊತ್ತಿಲ್ಲ, ನೇರವಾದಂತಹ ಉತ್ತರವನ್ನು ಹೇಳಿಬಿಡ್ತೀರಿ. ಅದು ನಿಷ್ಠುರಕ್ಕೆ, ವೈಮನಸ್ಯಕ್ಕೆ ಕಾರಣ ಆಗ್ತಕ್ಕಂಥದ್ದಾಗತ್ತೆ. ಮಾತುಗಳಲ್ಲಿ ಯಾವತ್ತೂ ಕೂಡ ಮೃದುತ್ವ ಅಂತಕ್ಕಂಥದ್ದಿರಬೇಕು. ನಯವಾಗಿ ಮಾತಾಡಿದರೆ ನಿಷ್ಠುರವಾಗ್ತಕ್ಕಂಥದ್ದು ಕಡಿಮೆ ಅನ್ನುವಂಥದ್ದು. ಬಂಧುಗಳ ಹಳೆಯ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ದ್ವೇಷವನ್ನು ಹೆಚ್ಚು ಮಾಡುವಂಥದ್ದು, ನಿಮ್ಮನ್ನು ಕೆರಳಿಸುವ ಹಾಗೆ ಮಾಡುವಂಥದ್ದಾಗುತ್ತೆ. ಕೆಲವೊಂದಷ್ಟು ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗೋದಕ್ಕೂ ಕಾರಣ ಆಗಬಹುದು ಅಂತ ಅರ್ಥ. ಆತಂಕ, ಕೋಪ ಇದರ ಮಧ್ಯದಲ್ಲಿ ಮನಸ್ಸನ್ನು ಶಾಂತ ಮಾಡಿಕೊಳ್ಬೇಕು. ಇಲ್ಲದೇ ಇದ್ದರೆ ಯಾವುದೋ ಅವಘಡಕ್ಕೆ ಸಾಕ್ಷಿ ಆಗಬಹುದು ಅಂತಕ್ಕಂಥದ್ದು. ಧ್ಯಾನಕ್ಕೆ ಶರಣು ಹೋಗಿ ಸರಿತಪ್ಪುಗಳ ವಿವೇಚನೆ ಮನಸ್ಸಿನಲ್ಲಿ ಗಟ್ಟಿಯಾಗಲಿ. ಶುಭವಾಗಿ. ಕರ್ಕಾಟಕ ರಾಶಿ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಹೇಳಿ ಹೇಳುವ ಹಾಗೆ ಮಾನಸಿಕವಾದಂತಹ ಒತ್ತಡಗಳಿಂದ ಹೊರಬಂದರೆ ಏನನ್ನಾದರೂ ಒಂದಷ್ಟು ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶವಾಗುತ್ತೆ. ಜೊತೆಗೆ ನಿಮ್ಮ ಕೆಲವು ಸಮಸ್ಯೆಗಳು ದೂರವಾಗ್ತಕ್ಕಂತಹ ಸೂಚನೆ. ಪ್ರಯಾಣ ಮಾಡ್ತಕ್ಕಂತಹದ್ದು ಅಷ್ಟು ಶುಭವಾಗಿ ಕಾಣ್ತಾ ಇಲ್ಲ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಭಾವುಕರಾಗಿ ನೋವನ್ನು ಅನುಭವಿಸ್ತೀರಿ. ನಿಮ್ಮ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳದೆ ಇದ್ದಿರುವಂಥವ್ರಿಗೆ ಆ ಬೆಲೆ ಅರ್ಥ ಆಗೋದಿಲ್ಲ ಅನ್ನುವಂತಹದ್ದು. ಸಹೋದ್ಯೋಗಿಗಳು, ಅಕ್ಕಪಕ್ಕದವರು ನಿಮಗೆ ಸಮಾಧಾನವನ್ನು ಹೇಳುವಂತಹ ಸಂದರ್ಭಗಳು ಬರುತ್ತೆ. ಹೊಸ ವಾಹನ ಖರೀದಿಯನ್ನು ಮಾಡೋದಕ್ಕೆ ಮನಸ್ಸು ಮುಂದಾಗುವಂತಹದ್ದು. ವಿದ್ಯಾರ್ಥಿಗಳಿಗೆ ಬೇಸರವಾಗ್ತಕ್ಕಂತಹ ದಿವಸ. ಹಳೆಯ ಕಾಯಿಲೆಗಳೇನಾದರೂ ಇದ್ದರೆ ದೀರ್ಘಕಾಲದ್ದು ಅದರಿಂದ ಮುಕ್ತರಾಗ್ತಕ್ಕಂತಹದ್ದು. ಈಶ್ವರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ.
ಸಿಂಹರಾಶಿ, ಕುಟುಂಬದ ಸದಸ್ಯರಿಗೆ ಅಥವಾ ಬಂಧುಗಳಲ್ಲಿ ಯಾರಿಗೋ ಆರೋಗ್ಯದ ಸಮಸ್ಯೆ ಹೆಚ್ಚಾಗಿ ಕಾಡುವಂಥದ್ದು ನಿಮ್ಮ ಮನಸ್ಸಿಗೆ ಆತಂಕವನ್ನು ತರುತ್ತೆ. ಆಕಸ್ಮಿಕವಾಗಿ ನಿಮ್ಮ ಆರೋಗ್ಯದಲ್ಲೂ ಕೂಡ ಏರುಪೇರಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತೆ. ಸಾಲದ ವಿಚಾರವಾಗಿ ಈ ದಿವಸ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ಸಾಲದ ವಿಷಯವನ್ನು ಸ್ವಲ್ಪ ನೀವು ಯೋಚನೆ ಮಾಡಿ ತೀರ್ಮಾನ ಮಾಡಬೇಕಾದಂಥದ್ದಾಗತ್ತೆ. ನಿಮ್ಮ ಪರವಾಗಿ ಶಕ್ತಿ ದೇವಾಲಯಗಳಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ನಿಮ್ಮ ಆರೋಗ್ಯದ ವಿಚಾರದಿಂದ ಆ ವಿಷಯವನ್ನು ಗಮನಿಸಬೇಕಾದಂಥದ್ದು. ಸಂತೋಷದಿಂದ ಕಳೀಬೇಕಾದಂತಹ ಈ ದಿವಸ ನಿಮ್ಮ ಪಾಲಿಗೆ ಏನೋ ಒಂದು ರೀತಿಯಲ್ಲಿ ಬೇಸರವನ್ನು ತರುತ್ತೆ. ಅದಕ್ಕೆ ಆರೋಗ್ಯ ವ್ಯತ್ಯಾಸ ಆಗ್ತಕ್ಕಂತಹದ್ದು ಕಾರಣ ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಕ್ಕಂತಹದ್ದು. ಈ ದಿವಸ ನಿಮಗೆ ತುಂಬ ಪರೀಕ್ಷೆಯ ದಿವಸ ಅಂತ ಹೇಳಿ ಅನಿಸುತ್ತೆ. ಎಲ್ಲ ವಿಚಾರಗಳಲ್ಲೂ ಕೂಡ ಹಾಗೆ ಆಗುವಂಥದ್ದು. ಯಾವುದೇ ವಿಷಯಕ್ಕೂ ಕೂಡ ತಾಳ್ಮೆಯನ್ನು ಕಳ್ಕೊಳ್ಬೇಡಿ, ಸಮಾಧಾನದಿಂದ ವರ್ತಿಸಿ. ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರವೋ ಉತ್ತರವೋ ಸಮಾಧಾನವೋ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಔದುಂಬರ ವೃಕ್ಷವನ್ನು ದರ್ಶನ ಮಾಡಿ ದತ್ತಾತ್ರೇಯರ ಆವಾಸ ಸ್ಥಾನವಾದಂತಹ ಆ ಸ್ಥಳದಲ್ಲಿ ನಿಮಗೆ ದತ್ತಾತ್ರೇಯರ ರಕ್ಷಣೆ ದೊರಕಲಿ. ಶುಭವಾಗಿ. ಕನ್ಯಾ ರಾಶಿ, ಹಲವಾರು ವಿಚಾರಗಳಲ್ಲಿ ಋಣಾತ್ಮಕವಾಗಿ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು. ಆ ರೀತಿಯ ಋಣಾತ್ಮಕವಾದಂತಹ ವಿಚಾರಗಳನ್ನು ತೆಗೆದುಹಾಕಿ ದೂರ ಮಾಡಿ ಧನಾತ್ಮಕವಾಗಿ ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಮತ್ತೆ ಮತ್ತೆ ಮರುಕಳಿಸುವಾಗ ತಾಳ್ಮೆಯನ್ನು ಕಳ್ಕೊಳ್ತಕ್ಕಂಥದ್ದಾಗತ್ತೆ. ಆ ರೀತಿ ತಾಳ್ಮೆ ಕಳ್ಕೊಂಡಾಗ ಅನರ್ಥಕ್ಕೆ ಕಾರಣವಾಗುವಂತಹ ದಿವಸವಾಗುತ್ತೆ ಇದು. ದಿನಚರಿಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳು ಆಗಬಹುದು, ಅದಕ್ಕೆ ತಕ್ಕ ಹಾಗೆ ಹೋಗಬೇಕಾಗತ್ತೆ. ಅಲ್ಲೂ ಕೂಡ ತಾಳ್ಮೆ ಇಲ್ಲದೆ ಇದ್ದರೆ ಮತ್ತೆ ಮತ್ತೆ ಬೇರೆ ಬೇರೆ ಅವಘಡಗಳಿಗೆ ಅವಕಾಶವಾಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿನ ಚೇತರಿಕೆ ಕಾಣಬಹುದು. ನಿರೀಕ್ಷಿತವಾದಂತಹ ಸಾಧನೆಯನ್ನು ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂತಹದ್ದು ನಿಮಗೆ ಕೋಪವನ್ನು ಹೆಚ್ಚು ಮಾಡಬಹುದು. ಅವಾಗಲೂ ತಾಳ್ಮೆ ಅತಿ ಮುಖ್ಯವಾಗುತ್ತೆ. ಇಡೀ ದಿವಸ ತಾಳ್ಮೆಯನ್ನು ಯಾವಾಗ ಕಳ್ಕೊಳ್ತೀರಿ ಆಗ ಬೇರೆ ಬೇರೆ ಅವಘಡಕ್ಕೆ ಅವಕಾಶ ಆಗುವಂಥದ್ದಾಗುತ್ತೆ. ಕುಟುಂಬದಲ್ಲಿ ಅಸಮಾಧಾನಕರವಾದಂತಹ ವಾತಾವರಣ ಇರುತ್ತೆ. ಮನಸ್ಸಿನಲ್ಲಿ ಶಾಂತಿ ಇರೋದಿಲ್ಲ. ಮನೆಯಲ್ಲೂ ನೆಮ್ಮದಿ ಇಲ್ಲದೆ ಇರತಕ್ಕಂತಹ ವಾತಾವರಣವನ್ನು ನೋಡಬೇಕು. ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ, ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಎಂಬ ಪ್ರಾರ್ಥನೆ ನಿಮ್ಮದಾಗಲಿ. ಶುಭವಾಗಿ. ತುಲಾರಾಶಿ, ದೂರ ದೂರಿನಿಂದ ಸಿಹಿ ಸುದ್ದಿ ಬರ್ತಕ್ಕಂತಹ ಸಾಧ್ಯತೆ. ತುಂಬ ದಿವಸದಿಂದ ಸಮಸ್ಯೆಯಾಗೇ ಉಳಿದಿದ್ದಂತಹ ಯಾವುದೋ ಒಂದು ವ್ಯವಹಾರ ನಿಮಗೆ ಸುಖಾಂತ್ಯಗೊಳ್ಳತಕ್ಕಂತಹ ಸಾಧ್ಯತೆ, ಆ ಸೂಚನೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಇದು ಒಂದು ರೀತಿಯಲ್ಲಿ ತುಂಬ ತೃಪ್ತಿಯನ್ನು ಕೊಡುವಂಥದ್ದಾಗತ್ತೆ. ಸಂಬಂಧಿಕರು ಅಥವಾ ಸ್ನೇಹಿತರು ಮನೆಗೆ ಬರಬಹುದು. ಇದರಿಂದ ಮನಸ್ಸಿಗೆ ಸಮಾಧಾನವಾಗುತ್ತೆ. ನಿಮ್ಮೊಂದಷ್ಟು ವಿಚಾರಗಳನ್ನು ಅವರ ಜೊತೆಯಲ್ಲಿ ಚರ್ಚೆ ಮಾಡೋದಕ್ಕೆ, ಹಂಚಿಕೊಳ್ಳೋದಕ್ಕೆ ಅವಕಾಶಗಳು ಹೆಚ್ಚಾಗುವಂಥದ್ದಾಗತ್ತೆ. ಹೊಸ ಹೊಸ ವ್ಯಾಪಾರ, ವ್ಯವಹಾರ, ಉದ್ಯೋಗ ಇತ್ಯಾದಿಗಳ ಬಗ್ಗೆ ಒಂದಷ್ಟು ಚರ್ಚೆಗಳು ನಡೀತಕ್ಕಂತಹದ್ದು ಮನಸ್ಸಿಗೆ ಉತ್ಸಾಹವನ್ನು, ಸಂತೋಷವನ್ನು, ಸಮಾಧಾನವನ್ನು ಹೆಚ್ಚು ಮಾಡಿಕೊಳ್ತಕ್ಕಂತಹ ಒಂದು ಪುಷ್ಟಿ ಇದರಿಂದ ದೊರೆಯುವಂಥದ್ದಾಗತ್ತೆ. ಕುಟುಂಬದಲ್ಲಿ ಮಂಗಳ ಕಾರ್ಯದ ವಿಚಾರವನ್ನು ಪ್ರಸ್ತಾಪ ಮಾಡಬಹುದು. ಬಹಳ ಸಂಭ್ರಮವನ್ನು ಆಚರಿಸ್ತಕ್ಕಂತಹ ಮನಸ್ಥಿತಿಯಲ್ಲಿ ಇರ್ತೀರಿ. ದೂರದ ಸಂಬಂಧಿಕರೂ ಕೂಡ ಜೊತೆಯಲ್ಲಿ ಇರ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗತ್ತೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ. ಪ್ರೇಮಿಗಳಲ್ಲಿ ಪರಸ್ಪರ ಭಿನ್ನತೆ ಅಥವಾ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳದಲ್ಲೇ ಏನೋ ಒಂದು ರೀತಿಯ ದ್ವೇಷಕ್ಕೆ ಅದು ಕಾರಣವಾಗ್ತಕ್ಕಂಥದ್ದಾಗತ್ತೆ. ಸಂತೋಷವನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಇರುತ್ತೆ, ಆದರೆ ನಿಮ್ಮ ಮನಸ್ಥಿತಿಯಿಂದ ಅದು ದೂರವಾಗ್ತಕ್ಕಂಥದ್ದು. ಆಕಸ್ಮಿಕವಾಗಿ ಸ್ನೇಹಿತರನ್ನು ಭೇಟಿ ಮಾಡೋದಕ್ಕೆ ಸಾಧ್ಯತೆಗಳಿದೆ. ವ್ಯವಹಾರ ಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವ ಹೆಚ್ಚು ಹೆಚ್ಚು ಮಹತ್ವವನ್ನು ಪಡಿತಕ್ಕಂಥದ್ದಾಗತ್ತೆ. ದಂಪತಿಗಳಿಗೆ ಸುಖವಾದಂತಹ ಸಂತೋಷವಾದಂತಹ ಸಮಯ ಇದು ಅಂತ ಹೇಳಿ ಹೇಳುವಂಥದ್ದು. ಕೆಲವು ದಿವಸಗಳಿಂದ ನಿಮ್ಮನ್ನು ಕಾಡ್ತಾ ಇದ್ದಂತಹ ಜಟಿಲವಾದಂತಹ ಸಮಸ್ಯೆಗಳ ಪರಿಹಾರ ರೂಪವನ್ನು ಪಡ್ಕೊಳ್ಳುತ್ತೆ. ಇದು ಒಂದಷ್ಟು ಸಮಾಧಾನ. ನಿಮಗೆ ಆಶ್ಚರ್ಯ ಆದರೂ ಕೂಡ ಅನುಭವಕ್ಕೆ ಬಂದಾಗ ಸತ್ಯ ಅಂತ ಹೇಳಿ ಅನಿಸುವಂಥದ್ದು. ಭವಿಷ್ಯದ ಬಗ್ಗೆ ಯಾವ ಚಿಂತೆಯನ್ನು ಕೂಡ ಮಾಡದೇ ಇರ್ತಕ್ಕಂತಹ ದಿವಸವಾಗುತ್ತೆ. ಇದರಲ್ಲಿ ಎರಡರ್ಥ. ಒಂದು, ಎಲ್ಲವೂ ಕೂಡ ನಡ್ಕೊಂಡು ಹೋಗುತ್ತೆ ತನ್ನಿಂದ ತಾನೇ ಅನ್ನುವಂಥದ್ದಾದರೆ, ಇನ್ನೊಂದು, ನಾನು ಏನು ಪ್ರಯತ್ನ ಮಾಡಿದರೂ ಇಷ್ಟೇ ಅನ್ನುವಂತಹ ಭಾವನೆ ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಸಾಮಾಜಿಕವಾದಂತಹ ಮಟ್ಟದಲ್ಲಿ ಸಾರ್ವಜನಿಕವಾಗಿ ನಿಮ್ಮ ಗೌರವ ಅಥವಾ ನಿಮ್ಮ ಸ್ಥಾನ ಹೆಚ್ಚಾಗುವ ಸಾಧ್ಯತೆಗಳು ಇರುವಂತಹದ್ದು. ಶನೈಶ್ಚರನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುರ್ರಾಶಿ. ಅಕಸ್ಮಾತ್ತಾಗಿ ಸಾಧು ಸಂತರ ಅಥವಾ ಧಾರ್ಮಿಕ ಮುಖಂಡರ, ಹಿರಿಯರ, ಅನುಭವಿಗಳ, ಸಾಧಕರ ಭೇಟಿಯಾಗಬಹುದು. ಅವರ ಅನುಗ್ರಹ, ಆಶೀರ್ವಾದ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ನಿಮ್ಮ ಮನೆಯಲ್ಲಿ ಮದುವೆಯ ವಿಚಾರ ಮುನ್ನೆಲೆಗೆ ಬರ್ತಕ್ಕಂತಹದ್ದು. ಆದರೆ ಏನಾದರೂ ಅಡ್ಡಿ ಇದ್ದರೆ ಅದಕ್ಕೆ ಈ ದಿವಸ ಪರಿಹಾರ ಸಿಕ್ಕುವಂಥದ್ದು. ಬಹಳ ಹಿಂದಿನಿಂದ ಆ ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಂಥವರಿಗೆ ಈ ದಿವಸ ಶುಭ ಸೂಚನೆ ಸಿಕ್ಕುವಂಥದ್ದಾಗತ್ತೆ. ಸ್ನೇಹಿತರ ಜೊತೆಯಲ್ಲಿ ಹೆಚ್ಚು ಹೆಚ್ಚು ಕಾಲ ಕಳೆಯೋದಕ್ಕೆ ಅವಕಾಶಗಳು ಆಗುವಂಥದ್ದಿದೆ. ಅಶುಭದಾಯಕವಾದಂತಹ ಮಾತಿನಿಂದ ಮನಸ್ಸಿಗೆ ಹೇಗೆ ಬೇಸರವಾಗುತ್ತೋ ಹಾಗೇ ಶುಭದಾಯಕವಾದಂತಹ ಮಾತಿನಿಂದ ಜೀವನದಲ್ಲಿ ಪರಿವರ್ತನೆಗೆ ಅವಕಾಶವಾಗುತ್ತೆ. ಅಂತಹ ಶುಭ ಮಾತನ್ನು ನೀವು ಈ ದಿವಸ ಸ್ವೀಕಾರ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮ ಆದಾಯವೂ ಕೂಡ ಹೆಚ್ಚಾಗ್ತಕ್ಕಂತಹ ಸೂಚನೆಗಳಿದೆ. ಈ ಎಲ್ಲ ವಿಚಾರಗಳನ್ನು ನೋಡಿದಾಗ ಪರಿವರ್ತನೆಯ ಪರ್ವ ಅಂತ ಹೇಳಿ ದಿವಸವನ್ನು ನಿಮ್ಮ ಭಾಗಕ್ಕೆ ನೀವು ಕರ್ಕೊಳ್ಳಬಹುದು ಅನ್ನುವಂಥದ್ದು. ನಿಮ್ಮ ಗುರುಗಳನ್ನು ವಿಶೇಷವಾಗಿ ಸ್ಮರಣೆ ಮಾಡಿ, ಪ್ರಾರ್ಥನೆ ಮಾಡಿ, ಅವರ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಳಿ. ಶುಭವಾಗಿ. ಮಕರ ರಾಶಿ, ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಸಮಸ್ಯೆ ಆಗ್ತಕ್ಕಂತಹದ್ದು, ಮಕ್ಕಳು ಬಿದ್ದು ಗಾಯವನ್ನು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬಲವಂತವಾಗಿ ಮಾಡಿದಂತಹ ಕೆಲಸಗಳಿಂದ ಯಶಸ್ಸಿರೋದಿಲ್ಲ. ಯಾವುದೋ ಒತ್ತಡಕ್ಕೆ ಸಿಲುಕಿ ನೀವು ಕೆಲಸವನ್ನು ಮಾಡಿದರೆ ಅದರಿಂದ ಬರಬೇಕಾದಂತಹ ನೈಜವಾದಂತಹ ಲಾಭವಾಗಲಿ ಸಮಾಧಾನವಾಗಲಿ ನಿಮಗೆ ಸಿಕ್ಕದೇ ಇರತಕ್ಕಂತಹದ್ದಾಗುತ್ತೆ. ಯಾವುದೇ ರೀತಿಯ ಕೆಲಸ ಮಾಡೋದಕ್ಕೆ ನಿಮಗೆ ಮನಸ್ಸೇ ಇರೋದಿಲ್ಲ ಮೊದಲನೇದಾಗಿ, ಆದರೂ ಕೂಡ ಬಲವಂತದಿಂದ ಮಾಡಬೇಕಾಗತ್ತೆ ಅಂತ ಅರ್ಥ. ಮೂಳೆ ಅಥವಾ ನರಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳು ಕಾಣಬಹುದು. ಎಲ್ಲ ಕೆಲಸವನ್ನು ಅಥವಾ ನಿರ್ಧಾರವನ್ನು ಮಾಡಬೇಕಾದ್ರೆ ಬಹಳ ಯೋಚನೆಯನ್ನು ಮಾಡಿ. ಒಂದು ಸಾರಿ ಮಾಡಿದಂತಹ ನಿರ್ಧಾರ ನಿಮಗೆ ಸರಿ ತಪ್ಪುಗಳನ್ನು ಯೋಚನೆ ಮಾಡೋದಕ್ಕೂ ಅವಕಾಶವನ್ನು ಕೊಡದಲೇ ಮುಂದುವರಿಬಹುದು ಅನ್ನುವಂತಹ ಪರಿಸ್ಥಿತಿ ಬರುತ್ತೆ. ನೀವು ಕೂಡ ಬೇಡದೇ ಇರತಕ್ಕಂತಹ ಅಪವಾದಗಳಿಗೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಸ್ವಭಾವ ಶಾಂತವಾಗಿಯೇ ಇರಬೇಕು. ಅಲ್ಲಿ ನೀವು ಅಶಾಂತಿಯನ್ನು ಕಂಡುಕೊಂಡ್ರೆ, ಆ ರೀತಿಯಲ್ಲೇ ನೀವು ವರ್ತಿಸಿದರೆ, ನಿಮ್ಮಿಂದ ಶಾಂತಿಗೆ ಭಂಗವಾದರೆ ದೊಡ್ಡ ಮಟ್ಟದ ತೊಂದರೆಯಾಗುತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆಯನ್ನು ಮಾಡ್ತಕ್ಕಂತಹದ್ದು ಶುಭದಾಯಕವಾಗಿರುವುದಿಲ್ಲ. ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾದಂತಹದ್ದು. ಸದ್ಗುರು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ಬೇರೆಯವರು ಹೊಗಳಲಿ, ಬೇರೆಯವರು ಮೆಚ್ಚಲಿ ಅಂತ ಹೇಳಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಬೇಡ. ತೋರಿಕೆಯ ಕೆಲಸಗಳು ಬೇಡ. ಯಾವುದು ಸರಿಯಾದಂತಹ ಕೆಲಸ ಇದೆ, ಯಾವ ಕೆಲಸದಿಂದ ಸಮಾಜಕ್ಕಾಗಲಿ ಬೇರೆ ವ್ಯಕ್ತಿಗಳಿಗಾಗಲಿ ಯಾರಿಗೂ ಏನು ತೊಂದರೆಗಳಾಗೋದಿಲ್ಲ, ಅಂತಹ ಕೆಲಸಗಳನ್ನು ಆಯ್ದುಕೊಂಡು ಮಾಡಿ. ನಿಮಗೂ ಶ್ರೇಯಸ್ಸು, ಸಮಾಜಕ್ಕೂ ಕೂಡ ಉತ್ತಮವಾದಂತಹ ಸಂದೇಶ ಹೋಗ್ತಕ್ಕಂತಹದ್ದು. ಹೊಟ್ಟೆ ನೋವಿನ ಸಮಸ್ಯೆ ನಿಮಗೆ ಕಾಡಬಹುದು, ಸ್ವಲ್ಪ ಅದರ ಬಗ್ಗೆ ಗಮನವನ್ನು ಹರಿಸಿ. ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ ಆ ಪ್ರಾಣಿಗಳ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂತಹದ್ದು, ಸೂಕ್ತವಾದಂತಹ ಚಿಕಿತ್ಸೆಯನ್ನು ಕೊಡಿಸ್ಬೇಕಾಗತ್ತೆ. ಅದರಲ್ಲಿ ತಾತ್ಸಾರವನ್ನು ಮಾಡಬಾರ್ದು ಅಂತ ಅರ್ಥ. ಮಾತಿನಲ್ಲಿ ನಮ್ರತೆ ಇರಲಿ, ಗೌರವವನ್ನು ಹೆಚ್ಚಿಸಬಹುದು ಅಥವಾ ಅಪಮಾನವನ್ನು ತಡೆಗಟ್ಟಬಹುದು. ಇದು ಎರಡಕ್ಕೂ ಕೂಡ ಅದು ಕಾರಣವಾಗುತ್ತೆ. ಆದ್ದರಿಂದ ವಿವೇಕವಾದಂತಹ, ಬಹಳ ಉತ್ತಮವಾದಂತಹ, ಆಕರ್ಷಣೀಯವಾದಂತಹ, ತೂಕವಾದಂತಹ ಮಾತುಗಳನ್ನು ಆಡಿ ಎನ್ನುವಂತಹ ಸಲಹೆ. ನಿಮ್ಮ ಜೀವನ ಶೈಲಿ, ಸ್ವಭಾವ ಇದೆಲ್ಲವನ್ನ ಬದಲಾಯಿಸಿಕೊಳ್ಳಬೇಕಾಗಬಹುದು.
ನಾನು ಹಾಗೆ ಮಾಡೋದಿಲ್ಲ ಅಂತ ಹೇಳಿ ಹಠ ಮಾಡುವಂಥವ್ರಿಗೆ ಅದರಿಂದ ಆಗತಕ್ಕಂತಹ ಅನುಭವವೇ ಪಾಠವನ್ನು ಕಲಿಸ್ತಕ್ಕಂಥದ್ದಾಗತ್ತೆ. ಅಪರಿಚಿತ ವ್ಯಕ್ತಿಗಳ ಮೇಲೆ ನಂಬಿಕೆಯನ್ನು ಇಟ್ಟಿದ್ರೆ ತೊಂದರೆಯಾಗ್ತಕ್ಕಂಥದ್ದು ಸಹಜ, ಇದು ಎಲ್ಲರಿಗೂ ಗೊತ್ತಿರುವಂತಹದ್ದು. ಆದರೆ ಕೆಲವು ಸಂದರ್ಭದಲ್ಲಿ ಎಲ್ಲ ವ್ಯಕ್ತಿಗಳು ಎಲ್ಲ ಸಂದರ್ಭದಲ್ಲೂ ಪರಿಚಯನೇ ಇರಬೇಕು ಅಂತ ಹೇಳಿಲ್ಲ, ಅನಿವಾರ್ಯಗಳಾದಾಗ ಆ ರೀತಿ ಆಗತ್ತೆ. ಆದರೆ ಆ ವ್ಯಕ್ತಿಗಳ ಹತ್ರ ಎಷ್ಟು ಬೇಕೋ ಅಷ್ಟೇ ವ್ಯವಹರಿಸಿದರೆ ಮಾತ್ರ ಅನುಕೂಲವಾಗ್ತಕ್ಕಂಥದ್ದು, ಇಲ್ಲದಿದ್ದರೆ ತೊಂದರೆಯಾಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಈ ದಿವಸ ದುಬಾರಿ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಆಲೋಚನೆಗಳು ಬರುತ್ತೆ ಮನಸ್ಸಿನಲ್ಲಿ. ಹಣವಂತರು ಅದಕ್ಕೆ ಮುಂದಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಇಲ್ಲ ಮುಂದಿನ ದಿನಮಾನದಲ್ಲಿ ಆ ವಸ್ತುವನ್ನು ಖರೀದಿ ಮಾಡಬೇಕು ಅಂತಕ್ಕಂತಹ ವಿಚಾರ ಈ ದಿವಸ ನಿರ್ಧಾರ ಆಗುವಂಥದ್ದಾಗತ್ತೆ. ಹೆಚ್ಚು ಅನುಭವಿಗಳ ಮಾರ್ಗದರ್ಶನದಿಂದ ಉತ್ತಮವಾದಂತಹ ಕೆಲಸ ಮಾಡೋದಕ್ಕೆ ಅವಕಾಶಗಳು ಮತ್ತೆ ಮತ್ತೆ ಸಿಕ್ಕುವಂಥದ್ದಾಗತ್ತೆ. ವಿದ್ಯಾರ್ಥಿಗಳು ನಿಮಗೆ ಬೇಕಾದಂತಹ ಕೆಲವಷ್ಟು ಅನುಕೂಲಗಳನ್ನು ಪಡ್ಕೊಳ್ಳೋದಕ್ಕೆ ಮತ್ತು ಲೇಖನ ಸಾಮಗ್ರಿ ಇತ್ಯಾದಿಗಳನ್ನು ಖರೀದಿ ಮಾಡೋದಕ್ಕೆ ಉತ್ತಮವಾದಂತಹ ದಿವಸವಾಗತ್ತೆ. ಮನೆಯಲ್ಲಿ ಮಾತೆಯರು ವಂಚನೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಏರ್ಪಾಟಾಗತ್ತೆ. ಯಾವುದೋ ವಸ್ತುವನ್ನು ಖರೀದಿ ಮಾಡೋಕ್ಕೆ ಹೋದಾಗ ಅಲ್ಲಿ ಮೋಸ ಆಗಬಹುದು, ಅಥವಾ ಹೆಚ್ಚು ಹಣವನ್ನು ಕೊಟ್ಟು ಹಣವನ್ನು ಕಳ್ಕೊಳ್ಳುವಂಥದ್ದಿರ್ಬೋದು. ಈ ರೀತಿ ಏನೋ ಒಂದು ರೀತಿಯ ವಂಚನೆಗೆ ಒಳಗಾಗುವಂತಹ ಸಾಧ್ಯತೆ. ಅಪರಿಚಿತ ವ್ಯಕ್ತಿ ನಿಮಗೆ ಮೋಸ ಮಾಡಲೇಬೇಕು ಅಂತ ಹೇಳಿ ಕಾಯ್ತಾ ಕುಳಿತಿರ್ತಾನೆ ಅಂತ ಹೇಳಿದರೂ ಕೂಡ ತಪ್ಪಾಗಲಾರದು. ಆ ರೀತಿಯ ಒಂದು ಸಂದರ್ಭ. ಕುಟುಂಬದ ವಾತಾವರಣ ಚೆನ್ನಾಗಿರುತ್ತೆ, ಆದರೆ ಅದು ದಿನದಲ್ಲಿ ಸಮಯ ಕಳೆದಂತೆ ಕಳೆದಂತೆ ನಿಮಗೆ ವ್ಯತಿರಿಕ್ತವಾದಂತಹ ಫಲವನ್ನು ಕೊಡೋದಕ್ಕೆ ಶುರುವಾಗುತ್ತೆ. ವ್ಯವಹಾರವನ್ನು ಮಾಡುವಾಗ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾದಂತಹದ್ದು ಅತಿ ಮುಖ್ಯ. ಆಗುವಂತಹ ನಷ್ಟವನ್ನು ತಪ್ಪಿಸಲಿಕ್ಕೆ ಅದೊಂದು ಮಾರ್ಗ ಅಂತ ಹೇಳಿ ಭಾವಿಸಬೇಕಾಗತ್ತೆ. ಮಹಾವಿಷ್ಣುವನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ.